ಹ್ಞೂ
ಏನ್ ಬೇಕಾದನ್ರಿ
ಬಂಗಾರದ ಹೇರ ಬಾಗಿಲ್ ಬಂದ ಕೊಳ್ಳ ಗೋಪಿ ಕಂದ.
ಹ್ಮ್ ಅನ್ರಿ ನೀವು.
ಹಾ ಹಾ ವಜ್ರದ ಹೇರ ಅಂತ.
ಅವಿ ಮಂಗ್ಲಾ ಒಂದ್ ಫೋಟೋ ಹೊಡಿ ಆ ಕಡೆ. ಎಷ್ಟ್ ಮೂರ್ ಸಲ ಆತನ್ರಿ?
ಮಾಣಿಕ್ಯದ ಹೇರ ಬಾಗಿಲ್ ಬಂದ ಕೊಳ್ಳ ಗೋಪಿ ಕಂದ. ಬೆಳ್ಳಿ ಹೇರ ಅಂತ ಹಾ ತಡಿ, ಈಗ ಬೇಡ.
ಬೆಳ್ಳಿ ಬಾಗ್ಲಿ ಬಂದ.
ಎಷ್ಟಾತ್ ನೋಡ್ರಿ, ಎಷ್ಟ?
ಇದು ನಾಲ್ಕನೇದ್ರಿ.
ಚಲೋ ಆತಾ?
ಈ ಸಲ ಇದು ಐದನೇದು.
ತಮ್ಮ ನಾ ಹೇಳ್ತೇನೆ.
ಹ್ಮ್
Good morning to all.
ಮುತ್ತಿನ ಹೇರ ಬಾಗಿಲ್ ಬಂದ ಕೊಳ್ಳ ಗೋಪಿ ಕಂದ.
ಇವತ್ತು ನಮ್ಮೂರಲ್ಲಿ ರಾಮೋತ್ಸವ ನಡೀತಿದೆ. ಅಂದ್ರೆ ರಾಮ ಜನ್ಮನಾದಂತ ರಾಮನವಮಿ ನಡೆದಿದೆ ಅಂತ ಹೇಳ್ಬೋದು.
ಈಗ ಹಾಕ್ರಿ. ಐದ್ ಐದ್ ಆತ್ರಿ.
ಹ್ಮ್ ನೀವು ಹಾಕ್ರಿ.
ಐದ್ ಹ್ಮ್
ಹಾ, ಅದ ಅದ
ಹಾ
ಹಾಂ,
ಹಿಂಗ್ ಇದ್ರಾಗ ಹಾಕ್ರಿ ಇಲ್ಲಿ.
ಹ್ಞೂನ್ರಿ.
ಕೃಷ್ಣನ್ ತಾರು ಅಂತ ಹೇಳಿ ಕಡೆದು.
ರಾಮ ರಾಮ.
ರಾಮ ಹಾಕ್ರಿ.
ಹ್ಞೂ, ರಾಮನ್.
ಹಾ, ರಾಮ. ಹಾ ಹಾ ಹಾಕ್ರಿ.
ಹಾಡ್ರಿವ ನೀವು ತೊಟ್ಲು ಮ್ಯಾಗ ಬಂದಾಗ ಹಾಡ್ರಿ ಮತ್ತೆ.
ಜೋ ಜೋ ಎನ್ನ ಜೋಪಿಯ ಕಂದ
ತಡ್ರಿ, ಕೈ ಬಿಡ್ರಿ.
ಒಟ್ಲು ಹಿಡಿದು ತೂಗ್ರಿ ಅದನ್ನ
ಜೋ ಜೋ
ಕವಿತಾ, ತಡ್ರಿ ಒಂಚೂರು.
ತೊಟ್ಲನ ಅನ್ರಿ.
ಅನ್ರಿ ಅನ್ರಿ. ಹಾವ ಹಾಡೋದು ಹಿಂದಾಗಡೆ
ಹಾ ಹಾ ತಡ್ರಿ.
ಹಾಡೋರ್ ಹಾಡ್ರಿ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜಲ್ದಿ ಹೋರಿ.
ಅನ್ರಿ ಬೇ, ಯಾರ ಹಾಡ್ರಿ.
ಅದ ಹಾ ಒಂದ್ ಹಾಡ್ತೀರ ನೀವ್ ಹಾಡ.
ಆಯ್ತು, ಒಣ
ನೀವ ನೀವ ಹಾಡ್ತಾಳ.
ಅನ್ರಿ, ಯಾರ ಅನ್ರಿ.
ಎ- ಎಲ್ಲಾರ ಮಕ್ಕಳಂಗೆ ಅಲ್ಕನೆ ನನ್ನಯ್ಯ, ನಲ್ಲರಳು ಗಣ್ಣು ನಗೆ ಮೂಕ, ನಲ್ಲರಳು ಗಣ್ಣು ನಗೆ ಮೂಕ ರಾಮಣ್ಣ ಮಾವ ಬನ್ನಿಸಿ ಕರೆದಾನ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ ಅನ್ರಿ.
ಅನ್ರಿ ನೀವು ಒಟ್ರು.
ಕಾಡಿಗೆ ಹಚ್ಚಿದ ಕಣ್ಣು ತೀಡಿ ಮಾಡಿದ ಹುಬ್ಬು ಮಾವಿನ ಹೋಳ ನಿನ ಕಣ್ಣ, ಮಾವಿನ ಹೋಳ ನಿನ ಕಣ್ಣ ರಾಮಣ್ಣ ಮಾವ ಬನ್ನಿಸಿ ಕರೆದಾನ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಆಡಿ ಬಾಣನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯ ತಿಳಿನೀರ, ತೆಂಗಿನ ಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ನಾನು ಮಾಡ್ಬೇಡಿ.
ಹಾಲ್ಬೇಡಿ ಅತ್ತಾನ ಕೋಲ್ಬೇಡಿ ಕುಣಿದಾನ ಮೊಸರುಬೇಡಿ ಕೆಸರ ತುಳಿದಾನ, ಮೊಸರುಬೇಡಿ ಕೆಸರ ತುಳಿದಾನ ಕಂದಯ್ಯ ಮಾವ ಬನ್ನಿಸಿ ಕರೆದಾನ.
ಅಲ್ಲಿ ಲವ್ ಇತ್ತು.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಎಲ್ಲಾದ್ರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ ನನ್ನ ಕಂದ ಜೈವಂತನಾಗಿ ಬೆಳೆಯಲಿ.
ಎಲ್ಲಾದರ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಲಿ, ಶ್ರೀರಾಮ ಜಯವಂತನಾಗಿ ಬೆಳೆಯಲಿ. ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ. ತೂಗಿರೆ ಕೃಷ್ಣನ ತೂಗಿರೆ ರಂಗನ ತೂಗಿರೆ ಶ್ರೀರಾಮ ಕೃಷ್ಣನ, ತೂಗಿರೆ ಶ್ರೀರಾಮ ಕೃಷ್ಣನ ಕಂದಯ್ಯನ ಕುಶಲದ ಗೆಜ್ಜೆ ಕೆಸರಾಯ್ತು. ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜೋಗಿಯ ಕಂದ ಜೋ ಜೋ.
ಮಂಗಳಾರತಿ ಹೇಳ್ಬಿಡಿ.
ತಡಿ
ಒಂದಾಕ ಮಂಗಳಾರತಿ ಹೇಳ್ರಿ.
ಇವನೇ ಶ್ರೀರಾಮಚಂದ್ರ ಪ್ರಭುವೇ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ಇವನೇ ಶ್ರೀರಾಮಚಂದ್ರ ಪ್ರಭುವೇ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ಶ್ರೀರಾಮ ಶ್ರೀರಾಮ ಕೋದಂಡ ಪಾಣಿವನೇ. ದಶರಥ ತನಯ ಮಾರುತಿ ವಿನಯ, ದಶರಥ ತನಯ ಮಾರುತಿ ವಿನಯ, ಮಾಡಿದಿ ಪ್ರೇಮಮಯ ಶ್ರೀರಾಮ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ.
ಗಟ್ಟೈತಿ. ಅತ್ತಿ ಹಿಂಗ್ ಮ್ಯಾಲ ಬರ್ರಿ.
ವೇಸನು ಸಖಯ ಮಾಡಿದಿ ಕೃಪಯ, ವೇಸನು ಸಖಯ ಮಾಡಿದಿ ಕೃಪಯ, ಕಟ್ಟು ಲಂಕಾ ಪುರವೀಯ ಶ್ರೀರಾಮ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ.
ಹ್ಮ್. ಫೋಟೋ ಸೆಂಡ್ ಮಾಡ್ಬಿಡ್ರಿ, ಫೋಟೋ ಬಂದ. ಅಲ್ಲ, ವಿಡಿಯೋ ಮಾಡ್ಲೇನು?
ಶಿಲೆಯೊಳು ಶಿಲೆಯೊಳು ಧರಿಸಿ ವಿಳ್ಳೆವ ಧರಿಸಿ, ಶಿಲೆಯೊಳು ಧರಿಸಿ ವಿಳ್ಳೆವ ಧರಿಸಿ, ಪಾಪಿಗಳು ಧರಿಸ್ರಿ ಶ್ರೀರಾಮ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ಜಾನಕಿ ರಮಣ ಎನ್ನುತ್ತ ಶ್ರೀರಾಮ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ಇವನೇ ಶ್ರೀರಾಮಚಂದ್ರ ಪ್ರಭುವೇ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ನಾಮಾದಿ ಜನರ ತಾರಿಪ ಸುಜನ, ನಾಮಾದಿ ಜನರ ತಾರಿಪ ಸುಜನ, ಜಾನಕಿ ರಮಣ ಎನ್ನುತ್ತ ಶ್ರೀರಾಮ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ಭಕ್ತ ವೆಂಕಟೇಶನ ಪ್ರಿಯ ಶ್ರೀರಾಮ ಕೋದಂಡ ಪಾಣಿವನೇ, ಶ್ರೀರಾಮ ಕೋದಂಡ ಪಾಣಿವನೇ. ಶ್ರೀರಾಮ ಕೋದಂಡ ಪಾಣಿವನೇ. ಅವ್ರ ಇವ್ರೆಲ್ಲದಾರ ಇವ್ರು ಯಾರು?
ಸುಮಾ ಮಂಗ್ಲ ಮಂಗ್ಳಾರ್ ಶೋಭಾರ ಮಂಗ್ಲ.
ಇಲ್ಲೇ ಅದಾರ್ರಿ. ಅವ್ರು ನೀವೊಂದ್ ಹಾಡ್ರಿ. ಹಾ, ಹಾಡ ಹಾಡ್ರಿ ಒಂದ್. ನೀವೊಂದ್ ಹಾಡ್ರಿ.
ಶೋಭಾ ಹಾಡು ಒಂದು.
ಹಾ, ಮತ್ತ ಆಮೇಲೆ ನಂದು ಹಾಡ್.
ಕರುಣಿಸು ಗುರುನಾಥನೇ, ದಯ ತೋರೋ ದಾತನೇ, ಭವಸಾಗರದಿಂದಲೇ ಪಾರು ಮಾಡುವಾತನೇ. ಕರುಣಿಸು ಗುರುನಾಥನೇ, ದಯ ತೋರೋ ದಾತನೇ, ಭವಸಾಗರದಿಂದಲೇ ಪಾರು ಮಾಡುವಾತನೇ. ಜಗದೊಳಿರುವ ಮಾನವರೆಲ್ಲ ನಿನ್ನ ನಂಬಿ ನಡೆಯುವುದಿಲ್ಲ. ಜಗದೊಳಿರುವ ಮಾನವರೆಲ್ಲ ನಿನ್ನ ನಂಬಿ ನಡೆಯುವುದಿಲ್ಲ. ಒಳಿತಾದರೆ ನೆನೆಯುವರೆಲ್ಲ, ಆಗದಿರಲು ಹಳಿಯುವರೆಲ್ಲ. ಒಳಿತಾದರೆ ನೆನೆಯುವರೆಲ್ಲ, ಆಗದಿರಲು ಹಳಿಯುವರೆಲ್ಲ. ಅಂಥವರಿಗಿನ ಸುಖವೇ ಇಲ್ಲ, ಲೌಕಿಕದಿದು ಗೊತ್ತಿಲ್ಲ. ಅಂಥವರಿಗಿನ ಸುಖವೇ ಇಲ್ಲ, ಲೌಕಿಕದಿದು ಗೊತ್ತಿಲ್ಲ. ನಿನ್ನ ಇರುವು ತಿಳಿದಿಲ್ಲ, ನಿನ್ನ ಬಿಟ್ಟು ಇಲ್ಲ. ಕರುಣಿಸು ಗುರುನಾಥನೇ, ದಯ ತೋರೋ ದಾತನೇ, ಭವಸಾಗರದಿಂದಲೇ ಪಾರು ಮಾಡುವಾತನೇ. ಮಣ್ಣ ಬಿಟ್ಟು ಮಡಿಗೆ ಇಲ್ಲ, ಹೊನ್ನ ಬಿಟ್ಟು ಆಭರಣ ಇಲ್ಲ. ಮಣ್ಣ ಬಿಟ್ಟು ಮಡಿಗೆ ಇಲ್ಲ, ಹೊನ್ನ ಬಿಟ್ಟು ಆಭರಣ ಇಲ್ಲ. ಎನ್ನ ಬಿಟ್ಟು ನೀ ಬೇರಿಲ್ಲ, ಎಲ್ಲರಿಗಿದು ತಿಳಿದೇ ಇಲ್ಲ. ಎನ್ನ ಬಿಟ್ಟು ನೀ ಬೇರಿಲ್ಲ, ಎಲ್ಲರಿಗಿದು ತಿಳಿದೇ ಇಲ್ಲ. ಅಸ್ಥಿರ ಈ ಸ್ಥೂಲ ಶರೀರ, ಇದರೊಳಗೆ ಇರುವುದು ಸಾರ. ಅಸ್ಥಿರ ಈ ಸ್ಥೂಲ ಶರೀರ, ಇದರೊಳಗೆ ಇರುವುದು ಸಾರ. ಗೋಚರಿಸುವುದಿಲ್ಲ ಅಸ್ಥಿರ, ಆತ್ಮ ಇರುವನೊಬ್ಬನೇ ಅಮರ. ಕರುಣಿಸು ಗುರುನಾಥನೇ, ದಯ ತೋರೋ ದಾತನೇ, ಭವಸಾಗರದಿಂದಲೇ ಪಾರು ಆರತಿತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥ ಸಾರಥಿಗೆ. ಆರತಿತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥ ಸಾರಥಿಗೆ. ವೇದಗಂಬ ಸಕಲಾರ್ಥ ವಿಶಾಲದಲ್ಲಿ ಮುದದಿ ಮೊದ ಸಗುಣ ಮೂರುತಿಗೆ. ನಾರಿಯರು ಇದರ ಮುತ್ತಿನ ಹಾರಗಳ ಭಾರದಲ್ಲಿ ವೈಯಾರದಲ್ಲಿ. ಆರತಿತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥ ಸಾರಥಿಗೆ. ಬಿಂಬಾಧರನಗೆ ಸುಂದರ ವದನಗೆ, ಬಿಂಬಾಧರನಗೆ ಸುಂದರ ವದನಗೆ, ಬೃಂದಾವನದೊಳು ಕೊಂಗುಳಲೂದುವ, ಬೃಂದಾವನದೊಳು ಕೊಂಗುಳಲೂದುವ ರಂಗನಿಗೆ ಗೋಪಿಕಂದನಿಗೆ. ಆರತಿತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥ ಸಾರಥಿಗೆ. ಕಾಮಕೋಟಿ ಮನ್ಮಥಗೆ ಕಾಮಿನಿಯರು ಸಾಗೀತಾ ಬಂದು ಕೋಮಲ ಸ್ವರದಿಂ ಪ್ರೇಮದಿ ಪಾಡುತ್ತ ಸೋಮನಿಗೆ ಶ್ರೀರಾಮನಿಗೆ, ಸೋಮನಿಗೆ ಶ್ರೀರಾಮನಿಗೆ. ಆರತಿತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥ ಸಾರಥಿಗೆ, ಮೂರುತಿಗೆ ಪಾರ್ಥ ಸಾರಥಿಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರತಿ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದಿ ಪಡೆಯಿರೇ. ಮಲ್ಲಿಗೆ ಹೂವಿನ ನಲ್ಮಯ ದಾರತಿ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದಿ ಪಡೆಯಿರೇ. ಅವಗುಣವಿಲ್ಲದ ಶಿವಗುಣ ಬಲ್ಲಿದ ಭವಹರ ದೇವನಿಗೆ, ನವನವ ವಿದ್ಯೆಯ ಅವನಿಯ ಜನರಿಗೆ ಕಿವಿಯೊಳು ಪೇಳ್ದವಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರತಿ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದಿ ಪಡೆಯಿರೇ. ಅರುವಿನ ಕುರುವನು ಗುರುತಿಸಲಾರದ ಮರತಿಯ ಮನುಜರಿಗೆ, ಕರೆಯುತ ಸಭೆಯನು ಒರೆಯುತ ಪ್ರಭೆಯನು ಮರಣವ ಗೆಲ್ಲಿದವಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರತಿ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದಿ ಪಡೆಯಿರೇ. ವಸದಿಯೊಳ್ ಬ್ಯಾಹಟ್ಟಿ ಅಸಮ ಸದ್ಭಕ್ತರ ವಿಷಮತಿ ಕಳೆದವಗೆ, ಪಶುಪತಿ ಪಾದವ ಹಸನಾಗಿ ಬೆಸಿಸಿದ ಶ್ರೀರಾಮಚಂದ್ರನಿಗೆ, ಪಶುಪತಿ ಪಾದವ ಹಸನಾಗಿ ಬೆಸಿಸಿದ ಶ್ರೀ ಶ್ರೀರಾಮಚಂದ್ರನಿಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರತಿ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದಿ ಪಡೆಯಿರೇ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣವನಿಲ್ಲದಿ ಪಡೆಯಿರೇ.
ಎಲ್ಲಾರ ಯಾರು ಅಂತೀರಲ್ರಿ ಮತ್ತ ಮಂತ್ರ ಅಂದೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ರಾಮಚಂದ್ರ ಕಿ ಶ್ರೀ ರಾಮಚಂದ್ರ ಕಿ
ಜೈ
ಜೈ
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಜೈ
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಜೈ
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ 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 ಭೋಲೋ ರಾಮ ಕಿ
ಜೈ
ಜೈ
ಜೈ ಭೋಲೋ ರಾಮ ಕಿ.
ಜೈ
ಜಾನಕಿ
ರಾಮಕೃಷ್ಣ
ಜೈ ಜೈ
ಜೈ ನೀ ಮಾತಾಡ, ಎಲ್ಲರೂ ಆಟ ಇರ್ತಾಳೆ.
ಜೈ ಬೋಲೋ ಹನುಮಾನ್ ಕಿ
ಜೈ ಬೋಲೋ ಹನುಮಾನ ಕಿ ರಾಮಚಂದ್ರ ರಾಮ ಜಾನಕಿ
ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ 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 ಶ್ರೀರಾಮಚಂದ್ರ ಕಿ ಶ್ರೀರಾಮಚಂದ್ರ ಕಿ.
ಜೈ ಜೈ.
ಹಾ, ಇವತ್ತ ಬ್ಯಾಟಿ ಊರಾಗ ಹುಟ್ಟಿದ್ ನಾವು ನಮ್ಮ ರಾಮ ಅವ್ರ ಹ್ಮ್ ಹೆಸರು ಬಂತು. ಫಸ್ಟ್ಗೆ ಬಲಗಡೆ ಹಂಗ ಇದು ಮಾಡ್ತೀನಿ. ಹ್ಮ್ ಹಾ, ಇದು ಐದ್ ಹೆಸರು ಐದ್ ಹೆಸರು ಹೇಳ್ರಿ.
ಜನ್ಮ ಅಂದ್ರೆ ಹೇಳಿ
ಆ, ಅಲ್ಲ, ಹಾ ಹೇಳ್ರಿ. ಹಂಗಲ್ರಿ, ಆ, ದ- ಇದು ಆ, ದಶರಥ ನಂದನ ಕುಟು ಕುಟು ಕುಡ್ರನ್ರಿ. ಕೌಸಲ್ಯಾನಂದನ ಕುಟು ಕುಟು ಕುಡ್ರನ್ರಿ.
ವಿಡಿಯೋ ಆಗೈತ.
ಜಾನಕಿ ರಮಣ ಕುಟು ಕುಟು ಕುಡ್ರನ್ರಿ. ಶ್ರೀರಾಮ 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 ಶ್ರೀರಾಮ.
ಬಾಯ್ಲೆ ತಗೊಂಡಕ್ಕಿ.
ಹಾ, ತಗೋರಿ ತಗೋರಿ.
ಹಾ ಹಾ ತಗೋ.
ಹಾ ಪಾ, ಏನಾದ್ರು ತಪ್ಪಾದ್ರೆ ಹೊಟ್ಟೆ ಹಾಕೋರ್ಪ, ಮುಂದಿನ ಸಲ ಚಂದ ಮಾಡ್ತೀವಿ. ಈ ಸಲ ಇದು ಮಾಡ್ತೀವಿ.
ಆಂಟಿ ಆಂಟಿ ಕೊಂಚಗನ್ ತಗೊಂಗಿಲ್ಲ ಪೂಜೆ ಮಾಡಾಕ ನೀರ.
ಹಾ, ಆ ಪಂಚಾಮೃತ ನೀರ ಎಲ್ಲಿ ಯಾರು ಏ, ಹಾ- ಕೊಡ್ತಾರ, ಅಲ್ಲಿ ಕೊಡ್ತಾರ. ಚ- ಸಂಜೆ ಮುಂದ ಇದು ಮಾಡ್ತಾರ, ಆರತಿ ಮಾಡ್ರಿ, ಆರತಿ ಮಾಡ್ರಿ. ಅಲ್ರಿ, ನೀವು ನಾ ಉಡ್ಯಾಗ ಇಟ್ಕೊಂಡ್ ಆರತಿ ಮಾಡ್ರಿ. ಎಲ್ಲಾರು.
ಹಲೋ. ಹ್ಮ್.
ದೇವಸ್ಥಾನ
ಯಾರ್ ಬೇಕಂತೀರಲ್ಲ ಮಕ್ಕಳ ಅಪೇಕ್ಷೆ ಇದ್ದವ್ರು ನಿಮ್ಮಿಂದ ಅದು ಎಷ್ಟರ ದಕ್ಷಿಣ ಇಟ್ಟಿಟ್ಟು ಹೋಗ್ರಿ.
ಏನು ಹ್ಮ್ ಓಕೆ.
ನೀವ ಏಟ್ರ ಏಟ್ ರೊಕ್ಕ ಕೊಟ್ಟು ಒಯ್ಬಾರ್ದು, ಹಂಗ ಒಯ್ಬಾರ್ದು.
ಆರತಿ
ಹಂಗ ಒಯ್ಬಾರ್ದು. ಅದ ಒಂದಿಷ್ಟು ಏನ ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ ಕೊಟ್ಟು ಹೋಗ್ರಿ. ಅದ್ ಎದಕ್ಕೆ ಇಲ್ಲಿ ಅವಂಗ ರಾಮನ್ ಇದಕ್ಕೆ ಇದು
ಯವ್ವ, ಒಟ್ಟು ಗಂಡ್ರ ಹೆಸರು ಹೇಳ್ರಿ ಯವ್ವ ತೀವ, ಹಂಗ ಸುಮ್ಮನೆ ಇರ್ಬೇಡ್ರಿ,
ಆಮೇಲೆ ಕಾಯಿ ತಗೋರಿ, ಕಾಯಿ. ಏ ಆರತಿ ಮಾಡೋ ಹೇಳಿ ಆತ್ ಗಂಡುಗಳ ಹೆಸರು
ಹೇಳ್ರಿ ಅಟ್ಟೆ. ಮನ್ಯಾಗ ಮತ್ತೆ ಹೆದರ್ಕೊಂಡು ಒದರ್ತಾರ, ಇದು ಹೇಳಕ್ ನಾಚ.
ಬಂತ.
ಹೌದಾ? ಹೇಳ್ರಿ, ಒಡಸ್ತೈತಿ ಒಬ್ಬ ಸುಮಾರು ಹಾಕ್ಲಿಲ್ಲ ಅಂದ್ರೆ ಸುಮಾರು.
ಇಲ್ಲ, ಮುಂದಲ್ಲ. ಹ್ಮ್.